ಬಟ್ ಚಾಲ್ನೇ ಕೊಟ್ಬಿಡ್ತೀನಿ ಫಸ್ಟ್ ಏಳು ಮಾತಾಡ್ಬಿಡ್ತೀನಿ ಏನಕ್ಕೆ ಅಂತಂದರೆ ಆಮೇಲೆ ಮಾತಾಡೋಕೆ ಟೈಮ್ ಸಿಗೋಲ್ಲ ನನಗೆ ಅಂತ ಮೊದಲೇದಾಗಿ ಎಲ್ರಿಗೂ ನಮಸ್ಕಾರ ಇವತ್ತು ಜಾಜಿ ಅನ್ನೋ ಒಂದು ಆಲ್ಬಮ್ ಸಾಂಗ್ ರಿಲೀಸ್ ಆಗ್ತಾ ಇದೆ ಆದರೆ ಅದ್ರ ಹಿಂದ್ಗಡೆ ಒಂದು ಚಿಕ್ಕ ಕತೆ ಇದೆ ಅದೊಂದು ಹೇಳ್ಬಿಡ್ತೀನಿ ಯಾಕಂದ್ರೆ ಎಲ್ಲದಕ್ಕೂ ಒಂದು ಕತೆ ಇರುತ್ತೆ ನನಗೆ ಮೋಹನ್ ರಾಜ್ ಅವ್ರ ಆ್ಯಕ್ಚುಲಿ ಪರಿಚಯ ನಮ್ಮ ಸತೀಶ್ ರೆಡ್ ಕಡೆ ಇದೆ ಸತೀಶ್ ರೆಡ್ಡಿ ಅವ್ರ ಕಡೆ ಇದೆ ನಮ್ಮ ಸತೀಶ್ ಅಣ್ಣ ಶ್ರೀಮಣ್ಣ ಸೊ ಈ ಟೀಮಿಂದ ನನಗೆ ಬಹಳ ಪರಿಚಯ ಅವರೆಲ್ಲ ವಿಷಯದಲ್ಲೂ ಅವ್ರ ಹತ್ರ ಮಾತಾಡ್ಬೇಕಾರೆ ಈಗ ಅವ್ರ ಮನೆ ನೀವು ನೋಡ್ಬೋದು ಎಲ್ಲ ಅವರು ಆ್ಯಕ್ಚುಲಿ ಅವ್ರ ಆಗಿದ್ದಾಗ ಇಲ್ಲಿ ಗಣಪತಿ ಕೂರ್ಸೋದರಿಂದ ಹಿಡಿದು ಮತ್ತೊಂದು ಮತ್ತೊಂದು ಈಗ ಮೊನ್ನೆ ಆ್ಯಕ್ಚುಲಿ ನೀರಿಲ್ಲ ನೀರಿಲ್ಲ ನೀವೇ ನೋಡಿದಿರಲ್ಲ ಎಷ್ಟು ಚೆನ್ನಾಗಿ ವೈರಲ್ ಆಗಿದೆ ಅಂತ ಅಂದರೆ ಎಲ್ಲಾದ್ರು ಕ್ರಿಯೇಟಿವ್ ಆಗಿರ್ತಾರೆ ಅವರು ಅಂತ ಅಂದ್ಬಿಟ್ಟು ಸೊ ಹೇಳಿದ್ರು ಆ್ಯಕ್ಚುಲಿ ನನ್ನ ಮಗಳಿಗೆ ಡಾನ್ಸ್ ಕಲಿತದೆ ಎಲ್ಲರೂ ಹೇಳ್ತಾರೆ ನಂಗತ್ತಾರೆ ಸುಮಾರು ಜನ ಹೇಳ್ತಾರೆ ಹೌದಾ ಓಕೆ ಗುಡ್ ಅಂಡ್ ಫೈನ್ ಡಾನ್ಸ್ ಕಲಿಸೋದು ಓಕೆ ಗುಡ್ ಅಂಡ್ ಫೈನ್ ಅಷ್ಟೇ ನಾನು ಅಂತ ಇಂಟ್ರೆಸ್ಟ್ ಏನಿಗೆ ಬಂದಿದ್ದು ಅಂತಂದ್ರೆ ಹೆಸರು ಕೇಳಿದ್ದೀನ ಅಣ್ಣ ನನ್ನ ಮಗಳ ಹೆಸರು ಜಾಜಿ ಅಂತ ಈಗಿನ ಟ್ರೆಂಡ್ ಅಲ್ಲಿ ಯಾರು ಜಾಜಿ ಅಂತ ಹೇಳ್ತಾರೆ ಇವಾಗೆಲ್ಲ ಎಂತ ಹೆಸರುಗಳಿದೆ ಇದೇ ಜಾಜಿ ಅಂತ ಯಾಕಂದ್ರೆ ಈ ಜಾಜಿ ಅನ್ನೋ ಹೆಸರು ತುಂಬಾ ನಮ್ಮ ವಿಪಾಯಕ್ ಆಗಿದ್ದಾರೆ ನಮ್ಮ ತಾಯಿಗಳು ಯಾಕಂದ್ರೆ ಸೈಡ್ ಅಲ್ಲಿ ಇದ್ದಿದ್ದು ಅವಾಗೆಲ್ಲ ಸ್ವಲ್ಪ ಕಾಡಿದವ್ನೆಲ್ಲ ಬರೋರು ಹೆಸರುಗಳ ಜಾಜಿ ಸಂಪಿಗೆ ಮೈನ ಮಲ್ಲಿಗೆ ಈ ತರ ಹೆಸರುಗಳಿತ್ತು ಇಲ್ಲ ನಮ್ಮ ಅಮ್ಮನ ತರ ಈ ತರ ಎಲ್ಲ ಹೆಸರುಗಳು ಈ ಜಾತಿ ಅನ್ನೋದು ಬಂತಡ ನಿಮಗೆ ಅಂತ ಏನಿಗೆ ವಿಷಯ ಹೇಳ್ತಾ ಇದ್ರೆ ನೆಕ್ಸ್ಟ್ ಬರೋ ವಿಷಯ ತಿಲೂ ಚೆನ್ನಾಗಿದೆ ನಿಮ್ಗಳಿಗೆ ಒಂದು ವಿಸ್ತಾರ ಇರುತ್ತೆ ಏನೋ ಮಗಳ ಹೆಸರ ಜಾತಿ ಅಂತ ಇಟ್ಬಿಟ್ರು ಬಹಳ ಸಂತೋಷ ಚೆನ್ನಾಗಿದೆ ಅವ್ರ ಮಗಲೆಸ್ರ ಗೊತ್ತಾ ನಿಮ್ಗೆ ಯಾರು ಇಲ್ಲಿ ಲಿಟ್ರಲ್ಲಿ ಫೀಲ್ ಲೈಕ್ ಶಾಕ್ ಮಗಳ ಹೆಸರು ಜಾಜಿ ಮಗನ ಹೆಸರು ಜಾಣ ಅಂತ ಇಟ್ಟಿದ್ದಾರೆ ಬಾಬಾ ಜನ ನೋಡ್ರವನೇ ಏನಕ್ಕೆ ಅಂತಂದರೆ ಸೂಲ ಯೋದಲ್ಲ ನೀನು ಜಾಣ ಅಂತಂದರೆ ಆ ಮೈಡಾ ಎಂತನೇ ಬೈತಾರೆ ಪಾಪ ಹೇಳಿ ಬೈಯೋದು ಕೋರ ಅವ್ರು ಆ್ಯಕ್ಚುಲಿ ಚಾನ್ಸ್ ಕೊಟ್ಟಿಲ್ಲ ನೋಡಿ ಅವ್ರ ಹೆಸರು ಜಾಣ ಅಂತೇನ್ಬಿಟ್ಟು ಸೊ ಇಷ್ಟು ಕ್ರಿಯೇಟಿವ್ ಆಗಿದೆ ಯಾವಾಗ ನಾವು ಸಾಂಗ್ ನೋಡಿದ್ವಿ ನಮ್ಮ ಡಾನ್ಸ್ ಮಾಸ್ ಮೋಹನ್ ಅವರು ಅವರು ಕ್ಯಾಮ್ರಾಮನ್ ಅವರು ಎಲ್ಲ ಸೇರಿ ಇಷ್ಟೊಳ್ಳೆ ಸಾಂಗ್ ಮಾಡಿದರೆ ಅದಕ್ಕೆ ಒಂದು ಆನೆ ಬಲುತ್ತಾರೆ ನಮ್ಮ ಆ್ಯಕ್ಚುಲಿ ನಮ್ಮ ಶೈಲಜ ಮೇಡಮ್ ಅವರು ಹರಿಕೃಷ್ಣ ಅವರು ಟಿ ಬಿಟ್ಸ್ ಅಲ್ಲಿ ರಿಲೀಸ್ ಮಾಡ್ತಿರೋದು ಇನ್ನೂ ದೊಡ್ಡ ವಿಷಯ ಸೊ ಇದಕ್ಕೆ ತಮ್ಮ ಪ್ರೀತಿ ಪ್ರೋತ್ಸಾಹ ಕೊಡಿ ಈ ಮಗುಗೆ ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಡಿ ಮಗು ಚೆನ್ನಾಗಿ ಬೆಳೀರಿ ಅಂತ ಹೇಳ್ತೀನಿ ಸೊ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತೀನಿ ಧನ್ಯವಾದ ಥ್ಯಾಂಕ್ ಯು ಸೋ ಮಚ್ ಜಸ್ಟ್ ಆಲ್ ದ ವೆರಿ ಬೆಸ್ಟ್ ಜಾಜಿಗೆ ಅಂತ ಹೇಳ್ತಾರೆ ಅಷ್ಟೇ ಅನ್ಕೊಂಡ್ವಿ ಆದ್ರೆ ಅದ್ರ ಹಿಂದಿರುವಂತಹ ಸಂಪೂರ್ಣ ಕಥೆಯನ್ನು ಕೂಡ ಹೇಳಿದ್ರು ನನಗೂ ಹಾಗೆ ಅನಿಸ್ತು ಮಗಳಷ್ಟೇ ಇದಾರೆ ಅಂತ ಅನ್ಕೊಂಡಿದ್ದೆ ಜಾಜಿ ಜೊತೆಗೆ ಜಾಣ ಹೆಸನೇ ಇಷ್ಟು ಡಿಫ್ರೆಂಟ್ ಆಗಿಟ್ಟಿದ್ದಾರೆ ಸಾಂಗ್ ಕೂಡ ಅಷ್ಟೇ ಡಿಫ್ರೆಂಟ್ ಆಗಿ ಮೂಡ್ ಬಂದಿರುತ್ತೆ ನೋಡೋಣ ಐಶ್ವರ್ಯ ರಂಗರಾಜನ್ ಹಾಡಿರುವಂತ ಗೀತೆ ಸಂಗೀತ ನಿರ್ದೇಶನದ ಜೊತೆಗೆ ಗೀತೆ ರಚನೆ ನಮ್ಮ ಹರ್ಷ ಗೌಡ ಅವ್ರದ್ದು ಥ್ಯಾಂಕ್ ಯು ಸೋ ಮಚ್ ದರ್ಶನ್ ಸರ್ ಈ ಸಾಂಗ್ ಎಸ್ I should go to